ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ರೈತರ ಹೋರಾಟಗಳಿಗೆ ನೀಡಲೇಬೇಕು. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ದರ ನಿಗದಿ ಆಗಲೇಬೇಕು, ಆಗಲೇಬೇಕು,
ಹೋಗ್ಬಿಟ್ಟು ಆ ಕಡೆಯಿಂದ.
ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಕಬ್ಬಿಗೆ ವೈಜ್ಞಾನಿಕ ಬೆಲೆ ನೀಡದ ರಾಜ್ಯ ಸರ್ಕಾರಕ್ಕೆ, ಅವಿವೇಕಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ, ವೈಜ್ಞಾನಿಕ ಬೆಲೆ ನೀಡದ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಬ್ಬಿಗೆ ವೈಜ್ಞಾನಿಕ ಬೆಲೆ ನೀಡದ ರಾಜ್ಯ ಸರ್ಕಾರಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘದ Mysore ಜಿಲ್ಲೆಯ ನಂಜನಗೂಡು ತಾಲೂಕು ಘಟಕದ ವತಿಯಿಂದ ಇವತ್ತು ಹುಲ್ಲಳ್ಳಿ ಸರ್ಕಲ್ನಲ್ಲಿ ಚಳುವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಸಿರ್ಮಳ್ಳಿ ಸಿದ್ದಪ್ಪನವರು ತಾಲೂಕು ಘಟಕದ ಅಧ್ಯಕ್ಷರವರ ನೇತೃತ್ವದಲ್ಲಿ ಇವತ್ತು ಚಳುವಳಿಯನ್ನು ಕರೆದಿದ್ದೇವೆ. ಈ ಚಳುವಳಿಗೆ ಹಲವಾರು ಮುಖಂಡರುಗಳು ಬಂದಿದ್ದಾರೆ. ಇದರ ವಿಚಾರ ಉತ್ತರ ಕರ್ನಾಟಕ ಭಾಗದಲ್ಲಿ ಕಳೆದ ಒಂಬತ್ತು ದಿನಗಳಿಂದ ಹೋರಾಟಗಾರರು ಕಬ್ಬು ಬೆಲೆ ನಿಗದಿಗಾಗಿ ಹೋರಾಟವನ್ನು ಅಹೋರಾತ್ರಿ ಮಾಡ್ತಾ ಇದ್ದಾರೆ. ಅವರಿಗೆ ಬೆಂಬಲವಾಗಿ ನಂಜನಗೂಡಲ್ಲಿ ಕೂಡ ನಾವು ಇವತ್ತು ಚಳುವಳಿನ ಕರೆದಿದ್ದೇವೆ. ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ಬೆಲೆ ನಿಗದಿ ಆಗಬೇಕು ಮತ್ತು ಆಯಾ ಕಾಲಕ್ಕೆ ಆಯಾ ಕಾಲಕ್ಕೆ ಆಗಾಗ ಬೆಲೆ ಹೆಚ್ಚಾಗಬೇಕು. ಇದನ್ನ ಸರ್ಕಾರ ಮಾಡ್ತಾ ಇಲ್ಲ. ಕಾರಣವೇನೆಂದರೆ ಆಳುವ ಸರ್ಕಾರದಲ್ಲಿ ಮಂತ್ರಿಗಳು ಮತ್ತು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ವಿರೋಧ ಪಕ್ಷದ ಮುಖಂಡರುಗಳು ಎಲ್ಲರೂ ಕೂಡ ಕಾರ್ಖಾನೆಗಳನ್ನು ಹೊಂದಿರತಕ್ಕಂಥ ಮಾಲೀಕರಾಗಿರ್ತಾರೆ. ಈ ಸಂದರ್ಭದಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಸರ್ಕಾರನೇ ಬಿದ್ದೋಗಂತ ಸನ್ನಿವೇಶ ಇರೋದ್ರಿಂದ ಸರ್ಕಾರಗಳು ರೈತರಿಗೆ ಏನು ನಮ್ಮ ಹಕ್ಕೊತ್ತಾಯಗಳಿವೆ ಅವನ್ನ ಮಾಡೋಕ್ಕೆ ಮೀನಮೇಷ ಎನಿಸ್ತವೆ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ಅದೇನು ಜಾಸ್ತಿ ಅಲ್ಲ. ಇವತ್ತು ಭತ್ತನೂ ಕೂಡ ಏನು ದರ ಇದೆ, ಅದು ಕೂಡ ರೈತರಿಗೆ ಏನು ನೆರವಾಯ್ತಾ ಇಲ್ಲ. ಇವತ್ತಿನ ಕೂಲಿಲಿ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು ಕಬ್ಬು ತರಿಬೇಕಾದ್ರೆ ಎಷ್ಟು ಕೂಲಿ ಆಗ್ತದೆ, ಫ್ಯಾಕ್ಟ್ರಿಗೆ ಸಾಗಾಣಿಕೆ ಮಾಡ್ಬೇಕಾದ್ರೆ ಎಷ್ಟು ಖರ್ಚಾಯ್ತದೆ, ಅದು ರೈತರಿಗೊಬ್ಬರಿಗೆ ಗೊತ್ತು. ಇವತ್ತು ಬೆಳೆದಂಥ ಬೆಳೆಗೆ ಬೆಲೆ ಇಲ್ಲ ಅಂತಂದ್ರೆ ರೈತ ಇನ್ನೇನು ಮಾಡಬೇಕು ನೋಡಿ. ಅನ್ನದಾತರು ಬೀದಿಲಿ ನಿಂತಿದ್ವಿ. ಈ ದೇಶದಲ್ಲಿ ರೈತರು ಎಪ್ಪತ್ತು ಭಾಗ ಇರುವಂಥದ್ದು, ಎಪ್ಪತ್ತು ಭಾಗದಲ್ಲಿ ನಾವು ಇಷ್ಟು ಜನ ಎಚ್ಚೆತ್ತಿದ್ದೀವಿ. ಏನಾದರೂ ಇರ್ತಕ್ಕಂಥ ಎಪ್ಪತ್ತು ಭಾಗದ ಜನ ಎಚ್ಚೆತ್ಕೊಂಡ್ರೆ ಈ ಸರ್ಕಾರನೂ ಉಳಿಯಲ್ಲ, ಈ ದೇಶ ಆಳ್ತಕ್ಕಂಥ ಯಾವುದೇ ಸರ್ಕಾರಗಳು ಉಳಿಯಲ್ಲ. ನೀವು ನೋಡಿರ್ಬೋದು ಹೊರ ದೇಶಗಳು, ನೇಪಾಳ ಏನಾಯ್ತು, ಶ್ರೀಲಂಕಾ ಏನಾಯ್ತು, ಇನ್ನೂ ಹಲವಾರು ರಾಷ್ಟ್ರಗಳಲ್ಲಿ ಏನೇನಾಗಿದೆ ಅನ್ನೋದು ಈ ದೇಶದಲ್ಲೂ ಕೂಡ ಇನ್ನೂ ಅತಿ ಶೀಘ್ರದಲ್ಲಿ ಆಗುತ್ತೆ ಅಂತ ಈ ಚಳುವಳಿಗಳು ಹೇಳ್ತಾವೆ. ಅನ್ನದಾತರು ಬೀದಿಲಿ ನಿಂತಿದ್ದಾರೆ ಅಂದ್ರೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಈ ಕೂಡಲೇ ಸರ್ಕಾರಗಳಲ್ಲಿ ಹೋಗಿ ರೈತರ ಮುಂದೆ ಮಂಡಿ ಊರಿ ಅವ್ರು ಇಟ್ಟಿರ್ತಕ್ಕಂಥ ಹಕ್ಕೊತ್ತಾಯಗಳಿಗೆ ಬೆಲೆನ ನಿಗದಿ ಮಾಡಬೇಕು. ನಿಗದಿ ಮಾಡದ ನಿಗದಿ ಮಾಡದೆ ಆಗದೆ ಹೋದಂಥ ಸಂದರ್ಭದಲ್ಲಿ ನಾವು ಇನ್ನೂ ಹೆಚ್ಚಿನ ಬೇರೆ ಬೇರೆ ರೀತಿ ಹೋರಾಟಗಳನ್ನು ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ನೀಡ್ತಾ ಈ ಹೋರಾಟಕ್ಕೆ ಬಂದಿರತಕ್ಕಂಥ ಬೆಂಬಲ ನೀಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಂದು ಸ್ಥಾನ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಚ್ ಗೆ ಪ್ರಕಾಶ, ನಂಜನಗೂಡು ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ.
ಕಳೆದ ಒಂಬತ್ತು ದಿನದಿಂದ ಕಬ್ಬಿಗೆ ವೈಜ್ಞಾನಿಕ ಬೆಲೆಗೋಸ್ಕರ ಉತ್ತರ ಕರ್ನಾಟಕದಲ್ಲಿ ಏನು ಹೋರಾಟ ಮಾಡ್ತಾ ಇದ್ದಾರೆ, ಅಲ್ಲಿ ಆ ಭಾಗದಲ್ಲಿ ಮಂತ್ರಿಗಳು, ಜನಪ್ರತಿನಿಧಿಗಳು, ಅಸಮರ್ಥ ಮಂತ್ರಿಗಳು, ಜನಪ್ರತಿನಿಧಿಗಳು, ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಒಂದು ಟನ್ ಕಬ್ಬಿಗೆ ಸರಾಸರಿ ಹದಿನೈದು ಸಾವಿರ ರೂಪಾಯಿ ಲಾಭಾಂಶ ಇದೆ. ಅದರಲ್ಲಿ ಕೇವಲ ಮೂರುವರೆ ಸಾವಿರ ರೂಪಾಯಿ ಕೇಳ್ತಾ ಎಂಟು ಒಂಬತ್ತು ದಿನದಿಂದ ಅನ್ನ ಹಾಕಂತ ರೈತ ರಸ್ತೆಯಲ್ಲಿ ಕೂತಿದ್ದಾನೆ ಅಂತ ಹೇಳಿದ್ರೆ ಈ ಸರ್ಕಾರಗಳಿಗೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ಇಲ್ವೇ ಅಂತ ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತಾ, ಈಗ ಯಾವುದೇ ಒಬ್ಬ ಮಂತ್ರಿ ಎಂಟು ದಿನದಿಂದ ಆ ಭಾಗದಲ್ಲಿ ಎಲ್ಲರೂ ಏನಾಗಿದೆ, ಸರ್ಕಾರದಲ್ಲಿ ಆಳುವಂಥ ಸರ್ಕಾರ ಆಗಿರ್ಬೋದು, ವಿರೋಧ ಪಕ್ಷವಂತ ಆಗಿರ್ಬೋದು, ಎಲ್ಲರೂ ಅಣ್ಣ ತಮ್ಮಿಂದ್ರು. ಈ ಸರ್ಕಾರದಲ್ಲಿರೋರು ಎಲ್ಲರದ್ದು ಅವ್ರದೇ ಫ್ಯಾಕ್ಟ್ರಿ. ಏನು ಮಾಡ್ತಾರೆ ರೈತರಿಗೆ? ಯಾವುದೇ ಮಂತ್ರಿ ಕೂಡ, ಎಮ್ ಎಲ್ ಎ ಕೂಡ ಆ ಭಾಗಕ್ಕೆ ಹೋಗಿಲ್ಲ. ಏನು ನಿಮ್ಮ ಕಷ್ಟ? ಎಂಟು ದಿನದ ಅಹೋರಾತ್ರಿ ರೈತ ಮಹಿಳೆಯರು, ರೈತ ತಾಯಂದಿರು ಎಲ್ಲರೂ ಕೂಡ ಸಾಂಕೇತಿಕವಾಗಿ ಅನಿರ್ದಿಷ್ಟಾವಧಿ ಚಳವಳಿ ಮಾಡ್ತಾ ಇದ್ದಾರೆ. ಈ ಕೂಡಲೇ ತತ್ಕ್ಷಣ ಅವ್ರು ಏನು ಬೇಡಿಕೆ ಇದೆ ಆ ಬೇಡಿಕೆಯನ್ನು ಈಡೇರಿಸಿ ಈ ಈ ಈ ಹೋರಾಟವನ್ನು ಕೊನೆಗಳಿಸಬೇಕು ಅಂತ ಈ ಸರ್ಕಾರಕ್ಕೊಂಡಿಗೆ ಒತ್ತಾಯ ಪಡಿಸ್ತಾ ಅವ್ರಿಗೆ ಬೆಂಬಲವಾಗಿ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಏನಾದರೂ ಕೂಡ ಇದೇ ರೀತಿ ಇವತ್ತು ನಾಳೆ ಮುಂದುವರೆದ್ರೆ ನಾವು ಕೂಡ ಪ್ರತಿ ಗ್ರಾಮದಲ್ಲಿ ತೆರ ತೆರಳಿ ಇದನ್ನು ಈ ಹೋರಾಟವನ್ನು ಉಗ್ರ ಸ್ವರೂಪದಲ್ಲಿ ತಗೊಂಡು ಹೋಗ್ಬೇಕಂತ ನಾವು ಕೂಡ ತೀರ್ಮಾನ ಮಾಡಿದ್ದೀವಿ. ಆದ್ದರಿಂದ ಕೂಡಲೇ ಸರ್ಕಾರ ಎಚ್ಚೆತ್ತು ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಈ ಮೂಲಕ ತಮ್ಮ ಮೂಲಕ ನಾನು ಸರ್ಕಾರವನ್ನು ಒತ್ತಾಯಪಡಿಸ್ತಾ ಇದ್ದೀನಿ. ನನ್ನ ಹೆಸರು ಸಿರುಮಳೆ ಸಿದ್ದಪ್ಪ ಅಂತ, ತಾಲೂಕು ರೈತ ಸಂಘ. ಸರ್ಕಾರಕ್ಕೆ, ನೀತಿಗೆಟ್ಟ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು.
ತಹಸೀಲ್ದಾರ್ ಅವರು ನಂಜನಗೂಡು ತಾಲೂಕು ನಂಜನಗೂಡು. ವಿಷಯ: ಉತ್ತರ ಕರ್ನಾಟಕದಲ್ಲಿ ನಡೆಯುತ್ತಿರುವ ಕಬ್ಬು ಹೋರಾಟಗಾರರಿಗೆ ಬೆಂಬಲವಾಗಿ ನಂಜನಗೂಡಿನ.
ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ ಆ, ಏನು ರಾಜ್ಯಾದ್ಯಂತ ಕಬ್ಬು ಬೆಳೆಗಾರ ಹೋರಾಟದ ಒಂದು ಮೂರು ಸಾವಿರದ ಐನೂರು ರೂಪಾಯಿ ಏನು ಫ್ಯಾಕ್ಟ್ರಿಯವರು ಕೊಡಬೇಕು ಅಂತ ಆ, ಒಂದು ಮನವಿಯನ್ನು ಕೊಡ್ತಾ ಇದ್ದಾರೆ. ಸೊ ಈ ಮನವಿಯನ್ನು ಆ, ನಮ್ಮ ಮೂಲಕ ಸರ್ಕಾರಕ್ಕೆ ಕಾನೂನಾತ್ಮಕ ಕಳಿಸೋ ವ್ಯವಸ್ಥೆ ಆಗಲಿ, ಅವ್ರ ಗಮನಕ್ಕೆ ತರೋಕ್ಕಾಗಲಿ ಮಾಡ್ತೀವಿ. ಧನ್ಯವಾದ.